SK news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಒಂದು DC ಆಫೀಸಲ್ಲಿ ಮೀಟಿಂಗ್ ಇದೆ, ಈಗ ತಾನೇ ಕಾಲ್ ಬಂತು, ಅರ್ಜೆಂಟಾಗಿ ಬನ್ನಿ ಅಂತ. ಆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ನಾನು ರಿಕ್ವೆಸ್ಟ್ ಮಾಡಿ ಕೇಳಿದ್ದೆ, ಸ್ವಲ್ಪ ಬೇಗ ಹೋಗ್ತೀನಿ ಬಿಟ್ಕೊಡಿ ಅಂತ. ಇವತ್ತಿನ ದಿನ ಬಹುಶಃ ಸಂತೋಷವಾಗಿರ್ತಕ್ಕಂಥ ದಿನ. ಇವತ್ತು ನಮ್ಮ ಪೌರ ಕಾರ್ಮಿಕರು ನೋಡ್ತಿದ್ರೆ ಎಷ್ಟು ಆ ಉಡುಗೊರೆ ಮತ್ತು ಆ ಒಂದು ಏನು ಎಷ್ಟು ಚೆಂದಾಗಿ ಬಂದಿದ್ದಾರೆ ಅಂತಂದರೆ, ಬಹುಶಃ ಅದು ನಿಮ್ಮ ದಿನ. ಆ ನಿಮ್ಮ ದಿನಕ್ಕೋಸ್ಕರ ಇವತ್ತು ನೀವೆಲ್ಲ ಡ್ಯಾನ್ಸ್ ಆಡಿ, ತುಂಬ ಅದ್ದೂರಿಯಾಗಿ ಡ್ಯಾನ್ಸ್ ಆಡಿದ್ರಿ. ಒಂದಿಬ್ಬರು ಮಾತ್ರ ನಗ್ತಾ ಇದ್ರು, ಮಿಕ್ಕವರೆಲ್ಲ ಸೀರಿಯಸ್ ಆಗಿದ್ರು. ಅದು ಯಾಕಂತ ಗೊತ್ತಿಲ್ಲ, ಮೋಸ್ಟ್ ಮನೇಲಿ ಜಗಳ ಮಾಡ್ಕೊಂಬಂದ್ರ ಅಂತ ಗೊತ್ತಿಲ್ಲ. ಇಬ್ಬರು ಮಾತ್ರ ನಗ್ತಾ ಇದ್ರು, ಮಿಕ್ದವ್ರು ಭಾರಿ ಸೀರಿಯಸ್ ಆಗಿ ಡ್ಯಾನ್ಸ್ ಆಡ್ತಾ ಇದ್ರು. ಬಹುಶಃ ನಿಮ್ಮನ್ನು ಕೂರಿಸಿ ನಾವು ಎಲ್ಲ ಸೇರಿ ಡ್ಯಾನ್ಸ್ ಆಡ್ಬೇಕಂತ ದಿನ. ಬಹುಶಃ ನಗರಸಭಾ ಸದಸ್ಯರ ಡ್ಯಾನ್ಸ್ ಆಡಿರ್ಬೇಕು. ಆಡಿದ್ರಲ್ಲ? ಯಾರು ಆಡಿಲ್ಲ ರಿಯಾಜ್ ಆಡಿರ್ತಾರೆ ಡ್ಯಾನ್ಸ್ ಆಡಿರ್ಬೇಕು. ಸೊ ಅದರಿಂದ ನಾವೆಲ್ಲ ಸೇರಿ ನಿಮಗೆ ಗೌರವ ಅರ್ಪಣೆ ಮಾಡ್ತಕ್ಕಂಥ ದಿನ. ನಮ್ಮ ಶ್ರೀಧರ್ ಅವರು ಹೇಳ್ತಾ ಇದ್ರು, ಇವತ್ತು ನಿಮ್ಮೆಲ್ಲರನ್ನು ವೈದ್ಯರು ಅಂದರೆ ತಪ್ಪಾಗಲಾರ್ದು. ಬಹುಶಃ ಮೊನ್ನೆ ತಾನೇ ಮಾನ್ಯ ಜಿಲ್ಲಾಧಿಕಾರಿಗಳು ಜಿಲ್ಲೆಯನ್ನು ಸುತ್ತುವನ್ನ ಕಾರ್ಯಕ್ರಮ ಹಾಕ್ಕೊಂಡಿದ್ರು. ಬಹುಶಃ ಭಾನುವಾರ ನಮ್ಮ ತಾಲೂಕು ಕೂಡ ಆಗಮಿಸಿದ್ರು. ಅವ್ರು ಹೇಳ್ತಾ ಇದ್ರು, ನನಗೆ ಎಲ್ಲ ತಾಲೂಕಿಂತ ನಿಮ್ಮ ತಾಲೂಕು ಸ್ವಲ್ಪ ಸ್ವಚ್ಛವಾಗಿದೆ, ಇನ್ನು ಸ್ವಲ್ಪ ಪ್ರಾಮುಖ್ಯತೆಗೆ ಕೊಡಿ ಅಂತ ಹೇಳ್ತಾ ಇದ್ರು. ಖುಷಿ ಆಯ್ತು ನನಗೆ. ಯಾಕಂದರೆ ನಮ್ಮ ತಾಲೂಕು ಅದು ಇದಾಗುತ್ತೆ. ನಾವು ಯಾರಪ್ಪ ಮುಳಬಾಗಿಲು ತಾಲೂಕು ಯಾರಾದರೂ ಹೊಸದಾಗಿ ಬಂದಷ್ಟು ಯಾರಪ್ಪ MLA, ಯಾರಪ್ಪ ಇವರು ಅಂತ ಕೇಳ್ತಾರೆ. ಬಹುಶಃ ಸ್ವಚ್ಛತೆ ಕಾಪಾಡ್ತಕ್ಕಂಥ ವಿಚಾರದಲ್ಲಿ ತಾವೆಲ್ಲ ಮುಂದೆ ಬಂದು ಈ ಮುಳಬಾಗಿಲು ನಗರವನ್ನು ಸ್ವಚ್ಛ ಇಟ್ಟಿದ್ದೀರಿ. ನಿಮ್ಮ ಬದುಕು, ನಿಮ್ಮ ಬಾಳು, ನಿಮ್ಮ ಮಕ್ಕಳ ಬದುಕಲು ಕೂಡ ಸ್ವಚ್ಛವಾಗಿರಲಿ ಅಂತ ಕೇಳ್ಕೊಂತ ಒಬ್ಬ ಶಾಸಕನಾಗಿ ಈಗಾಗಲೇ ಶ್ರೀಧರ್ ಅವರು ನನ್ನ ಹತ್ರ ಡಿಸ್ಕಷನ್ ಮಾಡಿದರು. ಸುಮಾರು 38 ಜನಕ್ಕೆ ಪೌರಕಾರ್ಮಿಕರ ಗೃಹಭಾಗ್ಯ ಯೋಜನೆ ಅಂತ 38 ಜನಕ್ಕೆ ಮನೆ ಸ್ಯಾಂಕ್ಷನ್ ಆಗಿದೆ. 6 ಲಕ್ಷ ಹಂಗೆ ಮನೆ ಸ್ಯಾಂಕ್ಷನ್ ಆಗಿದೆ. ಈಗಾಗಲೇ ತುರ್ತಾಗಿ ಅದನ್ನು ಯೋಜನೆ ಮಾಡಲಿಕ್ಕೆ ನನ್ನ ಕಾರ್ಯರೂಪ ಹಾಕೊಂತೀನಿ. ಇನ್ನೊಂದು 20 ಜನಕ್ಕೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಬಟ್ ಅವ್ರಿಗೆ ಸೈಟ್ ಇಲ್ಲ. ಈಗಾಗಲೇ ನಾನು ಮಾನ್ಯ ನಮ್ಮ ಪೌರಾಯುಕ್ತರ ಹತ್ರ ಮಾತಾಡಿ ಆದಷ್ಟು ಬೇಗ ನಿಮಗೆ ಸೈಟ್ ಕೊಟ್ಟು ಒಂದೇ ಕ್ರಮೇಣವಾಗಿ ಈ 38 ಪ್ಲಸ್ 28, 20, 58 ಮನೆ ಕೂಡ ಬೇಗ ಕಟ್ಕೊಡ್ಲಿಕ್ಕೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮೀಟಿಂಗ್ ಮಾಡಿ, ನಾನೇ ಅಧ್ಯಕ್ಷನಾಗಿದ್ದರಿಂದ ಸೈಟ್ ಕೊಡಬೇಕಾಗುತ್ತೆ. ಸೈಟ್ ಕೊಟ್ಟು ಆದಷ್ಟು ಬೇಗ ನಿಮ್ಮ ಮನೆ ಕಟ್ಕೊಡೋದಕ್ಕೆ ಶತಪ್ರಯತ್ನವನ್ನು ನಾನು ಈಗಾಗಲೇ ಮಾಡ್ತೀನಿ ಅಂತ ಹೇಳ್ತಾ, ಎಲ್ಲ ಪೌರ ಕಾರ್ಮಿಕರಲ್ಲಿ ಪ್ರತಿ ಕ್ಷಣದಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ನೀವು ಪೌರ ಕಾರ್ಮಿಕರಾಗಿದ್ದೀರಿ. ಬಹುಶಃ ನಮ್ಮ ಸ್ನೇಹಿತರೊಬ್ಬ ಬಸಂತಪ್ಪ ಅಂತ ಒಬ್ಬ ಸ್ನೇಹಿತರು ದಾವಣಗೆರೆ ಡಿಸ್ಟಿಕಲ್ಲಿದ್ದಾರೆ. ಅವರು ತುಂಬ ಜಂಬದಿಂದ ಹೇಳ್ಕೊಂತಾರೆ, ಇವತ್ತು ಕೂಡ ನನ್ನ ತಂದೆ ತಾಯಿ ಪೌರ ಕಾರ್ಮಿಕರು, ಒಬ್ಬ ಪೌರ ಕಾರ್ಮಿಕ ಮಗನಾಗಿ ನಾನು ಶಾಸಕನಾಗಿದ್ದೀನಿ ಅಂತ ಹೇಳ್ಕೊಂತಾರೆ. ತುಂಬ ಹೆಮ್ಮೆ ಆಗ್ತದೆ. ಇವತ್ತು ಸಾಕಷ್ಟು ಜನ ತಾವು ನೋಡಿದ್ದೀರಾ ಪಬ್ಲಿಕಲ್ಲಿ, ಇಂಜಿನಿಯರ್ ಮಗ ಇಂಜಿನಿಯರ್ ಆಗಬೇಕು, ಪೊಲೀಸರ ಮಗ ಪೊಲೀಸರ್ ಆಗಬೇಕು. ದಯವಿಟ್ಟು ಕೈ ಮುಗಿದು ದೇವರಲ್ಲಿ ಕೇಳ್ಕೊಂತೀನಿ, ನಿಮ್ಮ ಮಕ್ಕಳು ಪೌರ ಕಾರ್ಮಿಕ ಆಗೋದು ಬೇಡ ಅಂತ. ಯಾಕಂದರೆ ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ ಒಬ್ಬ ಚೆನ್ನಾಗಿ ಓದಿ ಒಳ್ಳೆ ಅಧಿಕಾರಿ ಆಗಿದ್ದಾಗ ಬಹುಶಃ ಬದಲಾವಣೆ ಅದು ಜಗದ ನಿಯಮ ಆಗ್ತದೆ. ನಿಮ್ಮ ಲೈಫಲ್ಲಿ ಕೂಡ ಬದಲಾವಣೆ ಆಗಬೇಕು ಅಂತ ನಿಮ್ಮ ಮಕ್ಕಳ ಓದನ್ನು ಕಾಣಬೇಕು, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ಕಾಣಬೇಕಂತ ಪ್ರತಿ ಮೀಟಿಂಗಲ್ಲಿ ಕೂಡ ನಾನು ಹೇಳ್ತಾ ಇದ್ದೀನಿ. ನನ್ನ ಧ್ಯೇಯ, ನನ್ನ ಉದ್ದೇಶ ಒಂದೇ. ಇವತ್ತು ನನ್ನ ತಂದೆ ತಾಯಿ ಕೂಡ ಕೂಲಿ ಕಾರ್ಮಿಕರಾಗಿದ್ರು, ನಾನೊಬ್ಬ ಶಾಸಕನಾಗಿದ್ದೀನಿ. ಆದರೆ ನಾನು ಶಾಸಕನಾಗಿ ನನ್ನ ಮಕ್ಕಳು ಶಾಸಕನಾಗೋದು ತಪ್ಪು. ಅವರು ಯಾವ ವಿಚಾರದಲ್ಲಿ ಯಾವ ವಿಚಾರಣೆ ಸಂಕೀರ್ಣದಾಗ ಹೋಗ್ಬೇಕು ಅವ್ರು ಹೋಗ್ಬೇಕಾಗುತ್ತೆ. ಹಾಗೆ ನೀವು ಪೌರ್ಮಿಕರಾಗಿ ನನ್ನ ಮಕ್ಕಳು ಪೌರ ಕಾರ್ಮಿಕರಾಗೋದು ಅನ್ನೋದು ತುಂಬ ತಪ್ಪಾಗುತ್ತೆ. ಅದನ್ನು ದಯವಿಟ್ಟು ಮಾಡಬೇಡಿ. ಯಾಕಂದ್ರೆ ಕೂಡ ನನ್ನ ತಂದೆ ತಾಯಿ ಕೂಡ ಕೂಲಿ ಮಾಡಿ, ನಾನು ಕೂಡ ಕೂಲಿ ಮಾಡಿ ಮಟ್ಟಕ್ಕೆ ಬಂದಿದ್ದೀನಿ. ನಾವ್ಯಾವುದೋ ಸಾಹುಕಾರ ಮಟ್ಟದಿಂದ ಇಲ್ಲ, ಸಾಹುಕಾರ ಮನೆತನದಿಂದ ಬಂದಿಲ್ಲ. ಹಣೆ ಬರಹ ವಿಧಿ ಬರಹ ತಂದು ಇಲ್ಲಿ ಕೂರಿಸಿದೆ. ಬಟ್ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರು ಯಾರು ಯಾರ ಹಣೆ ಬರಹದಲ್ಲಿ ಏನಿದೆ ಗೊತ್ತಿಲ್ಲ, ಯಾರು AC ಆಗ್ತಾರೋ ಯಾರು DC ಆಗ್ತಾರೋ ಮಕ್ಕಳು ಗೊತ್ತಿಲ್ಲ. ಆದರೆ ವಿದ್ಯಾಭ್ಯಾಸವನ್ನು ಕೊಟ್ಟು ನೀವು ಹಿಂಜರಿದೆ ನಿಮ್ಮ ಮಕ್ಕಳ ಪೌರ ಕಾರ್ಮಿಕರಾಗಿ ಮಾಡದೆ ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೊಟ್ಟು ಬಹುಶಃ ಇದೇ ಪೌರ ಕಾರ್ಮಿಕಕ್ಕೆ ಇದೇ ಮುನ್ಸಿಪಾಲಿಟಿ ಬಿಲ್ಡಿಂಗ್ಗೆ ಕಮಿಷನರ್ ಬಂದರೂ ಹೇಳೋಕ್ಕಾಗಲ್ಲ, ನಿಮ್ಮ ಮಕ್ಕಳು ಕಮಿಷನರ್ ಬಂದರೂ ಕೂಡ ಹೇಳೋಕ್ಕಾಗಲ್ಲ. ಅಂಥ ದಿವಸ ಬರಲಿ ಅಂತ ನಾನು ಕೇಳ್ಕೊಂತೀನಿ, ಅಂಥ ದಿವಸ ಬರಲಿ ಅಂತ ಕೇಳ್ತೀನಿ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ವಾಟರ್ ಬೋರ್ಡ್ ಮುಳ್ಳು ಇಂಜಿನಿಯರ್, AW engineer, ಅವರಪ್ಪ ನನಗೆ ತುಂಬ DSS ಲೀಡ್ರು. ನಾನು ಪ್ರತಿ ಸಾಲ ಅಪ್ಪನ ಬೈತಾ ಇದ್ದೆ ನಾನು, ಏನು ಸರ್ ಯಾವಾಗ ನೋಡು ಸ್ಟ್ರೈಕ್ ಮಾಡ್ತೀರಾ ಸ್ಟ್ರೈಕ್ ಮಾಡ್ತೀರ ಅಂತ. ಒಂದು ದಿವಸ AW letter ತೊಗೊಂಬಂದು ನನಗೆ, ಸರ್ ನಾನು ಇವ್ರು ಬೈರ್ಕೂರು ಇವ್ರ ಮಗನ್ ಸರ್ ಅಂತಂದ್ರು. ಎಷ್ಟು ಖುಷಿ ಆಯ್ತು ಗೊತ್ತಾ, ಅವರೊಬ್ಬ DSS ಲೀಡ್ರು, ಬಟ್ ಅವ್ರ ಮಗ AW engineer ಇವತ್ತು ನಮ್ಮ ಮುಳಬಾಗಿಲು ಕೆಲಸ ಮಾಡ್ತಾರೆ. ಹಾಗೆ ಒಂದಲ್ಲ ಒಂದು ದಿವಸ ನಾವು ನಮ್ಮೂರಿಗೆ ನಮ್ಮ ಮಕ್ಕಳು ಹಿಂತಿರುಗಿ ಬಂದಾಗ ಬಹುಶಃ ಅದಕ್ಕೆ ಆಗಿರ್ತಕ್ಕಂಥ ಖುಷಿ ಇನ್ನೊಂದಕ್ಕಾಗೋದಿಲ್ಲ. ಸೊ ಅದರಿಂದ ಇವತ್ತಿನ ದಿನವನ್ನ ಎಲ್ಲ ಒಂದು ನಮ್ಮ ನಗರಸಭಾ ಸದಸ್ಯರು ಸೇರಿ ಒಗ್ಗಟ್ಟ ಸೇರಿ ನಿಮ್ಮ ಪೌರ ಕಾರ್ಮಿಕರನ್ನ ನಿಮ್ಮ ಗೌರವಿಸತಕ್ಕಂಥ ದಿನವನ್ನು ಇಟ್ಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ನಿಮ್ಮ ಕುಟುಂಬಕ್ಕೆ ಇಡೀ ನಗರಸಭೆಗೆ ಶುಭಾಶಯಗಳು ತಿಳಿಸ್ತಾ, ಈಗಾಗಲೇ ಎಲ್ಲ ನಗರಸಭಾ ಸದಸ್ಯರು ಅಕ್ಟೋಬರ್ 31ನೇ ತಾರೀಕು ತಮ್ಮ ಕಾಲಾವಧಿ ಮುಗಿಬೋದು ಅನ್ಕೊಂತೀನಿ. ಅಕ್ಟೋಬರ್ 31ಕ್ಕೆಲ್ಲ, ಅಕ್ಟೋಬರ್ 31ನೇ ತಾರೀಕು ಕಾಲಾವಧಿ ಮುಗೀತದೆ. ದಯವಿಟ್ಟು ನಾನು ಒಂದೇ ಹೇಳ್ತಾ ಇರೋದು, ಮುಂಬರುವ ದಿನಗಳಲ್ಲಿ ನಗರಸಭಾ ಎಲೆಕ್ಷನ್ ಅಂತ ಬಂದಾಗ ದೊಡ್ಡ ಕನಸಿಟ್ಕೊಂಡು ಮುಳಬಾಗಲ ಸ್ವಚ್ಛತೆಯನ್ನ 224 ಕ್ಷೇತ್ರದಲ್ಲಿ ಮೂಡಲಬಾಗಲು ಫಸ್ಟ್ ಕಿರಣ ಬೀಳೋದು, ಸೂರ್ಯನ ಕಿರಣ ಬೀಳೋದು ನಮ್ಮೂರಿಗೆ. ಈ ಒಂದು ಮುಳಬಾಗಲನ್ನ 224 ಕ್ಷೇತ್ರ ತಿರುಗಿ ನೋಡ್ತಕ್ಕಂಥ ಕ್ಷೇತ್ರ ಮಾಡಲಿಕ್ಕೆ ಧ್ಯೇಯವನ್ನು ಇಟ್ಕೊಂಡು, ವಿಷನ್ ಇಟ್ಕೊಂಡು ನಾವೆಲ್ಲ ಸೇರಿ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಲಿ ದೇವ್ರು ಕೇಳ್ಕೊಂತ, ಈಗಿರೋ ನಗರಸಭೆ ಸದಸ್ಯರು ಎಲ್ರಿಗೂ ಒಳ್ಳೇದಾಗ್ಲಿ, ನಿಮ್ಮ ಕಾರ್ಯವೈಖರಿ ಕೂಡ ನಿಮ್ಮ ಜನ ಮೆಚ್ಚುವಂತ ಕಾರ್ಯಕ್ರಮ ಆಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನ ಬರಮಾಡಿ ನಿಮಗೆ ನಿಮ್ಮ ಜೊತೆ ಇಷ್ಟು ಕಾಲ ಕೊಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ವಂದಿಸ್ತಾ, ಮತ್ತೊಮ್ಮೆ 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 ಮಾಧ್ಯಮ ಮಿತ್ರರಿಗೂ ನನ್ನ ಜೊತೆ ಸೇರಿದ್ದಾರೆ, ಅವ್ರಿಗೂ ವಂದಿಸ್ತಾ, ಪೌರ ಕಾರ್ಮಿಕ ದಿನವನ್ನ ತುಂಬಾ ಅರ್ಥಗರ್ಭಿತವಾಗಿ ಆಚರಣೆ ಮಾಡಿದ್ದಕ್ಕೆ ಎಲ್ಲ ನನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನಾನು thanks ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಗೌರವಾನ್ವಿತ ಅಧ್ಯಕ್ಷರೇ, ಗೌರವಾನ್ವಿತ ಉಪಾಧ್ಯಕ್ಷರೇ, ಎಲ್ಲ ಗೌರವಾನ್ವಿತ ಸದಸ್ಯರೇ, ನಗರಸಭೆ ಎಲ್ಲ ಮುಖಂಡರುಗಳೇ ಹಾಗೂ ಅಧಿಕಾರಿ ಸಿಬ್ಬಂದಿಗಳೇ ಹಾಗೂ ನನ್ನ ನೆಚ್ಚಿನ ಪೌರ ಕಾರ್ಮಿಕರೇ ಹಾಗೂ ಮಾಧ್ಯಮ ಮಿತ್ರರೇ, ಎಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶಾಸಕರು ಇದು ಮೂರನೇ ಬಾರಿ ಆಯ್ಕೆ ಆದಮೇಲೆ ನಮ್ಮ ಕಾರ್ಮಿಕರ ದಿನಾಚರಣೆಗೆ ವಿಶೇಷವಾಗಿ ಆಸಕ್ತಿ ವಹಿಸಿ ಈ ದಿನ ಒಂದು ವೇದಿಕೆಯನ್ನು ಅಲಂಕರಿಸಿ ಒಂದು ಒಂದು ಒಳ್ಳೆಯ ಒಂದು ದಿನಾಚರಣೆಯ ಶುಭಾಶಯಗಳು. ನಗರದ ಸಮಾಜದ ಒಂದು ಶ್ರಮ ಪಡುವ ಪೌರ ಕಾರ್ಮಿಕರಿಗೆ ಒಂದು ಗೌರವ ಸಮರ್ಪಣೆ ಮತ್ತು ಅವರ ಕೆಲಸದ ಬಗ್ಗೆ ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ರಾಜ್ಯಾದ್ಯಂತ ಸೆಪ್ಟೆಂಬರ್ 23ರಂದು ನಾವು ಪೌರ ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡ್ತೀವಿ. ಏನು ಬೆಳಿಗ್ಗೆ ಎಲ್ಲ ಎದ್ದೇಳೋ ಮುಂಚೆನೇ ನಮ್ಮ ಕಾರ್ಮಿಕರು ತಮ್ಮ ಸ್ವಚ್ಛತಾ ಸೇನಾನಿಗಳಾಗಿ ನಗರದ ಸ್ವಚ್ಛತೆಗೆ ಪ್ರಥಮ ಆದ್ಯತೆ ಕೊಟ್ಟು ತಮ್ಮ ಮನೆಯನ್ನು ತ್ಯಜಿಸಿ ಪರಿಸರ ಸ್ವಚ್ಛಗೊಳಿಸಲು ಮುಂದಾಗಿ ಸಾರ್ವಜನಿಕರ ಒಂದು ಆರೋಗ್ಯದ ದೃಷ್ಟಿಯಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೊಂದು ಗೌರವ ಸಮರ್ಪಣೆಯೇ ಇದೊಂದು ಸಂಕೇತ, ಒಂದು ದಿನಾಚರಣೆ ಅಂತ ನಾನು ಇದು ಮಾಡ್ತೀನಿ. ಏನು ಇತ್ತೀಚೆಗೆ ನಗರದ ಒಂದು ಯಾವುದೇ ಒಂದು ಗಂಭೀರವಾದ ಒಂದು ಕಾಯಿಲೆಗಳಾಗಲಿ ಸಾಂಕ್ರಾಮಿಕ ರೋಗಗಳಾಗಲಿ ಹರಡದಂತೆ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಸ್ವಚ್ಛವನ್ನು ನಿರ್ವಹಿಸುವ ಈ ಒಂದು ಕಾರ್ಮಿಕರ ಒಂದು ಸೇವೆ, ಒಂದು ಕಠಿಣವಾದ ಸೇವೆ. ಆ ಒಂದು ಕಠಿಣವಾದ ಸೇವೆಗೆ ನಾವು ಅವರಿಗೆ ತಪ್ಪದಿರ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅನ್ನೋ ಒಂದು ಉದ್ದೇಶ. ಅದರ ಜೊತೆಗೆ ಎಲ್ಲ ಒಂದು ಸಾರ್ವಜನಿಕರು ಒಬ್ಬ ಪೌರಕಾರ್ಮಿಕರನ್ನೇ ಅವಲಂಬಿಸದೆ ಸ್ವಯಂ ಪ್ರೇರಿತವಾಗಿ ಅವರು ಸಹ ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛತೆ ಮಾಡುವ ಮುಖಾಂತರ ಅವರಿಗೆ ಹೆಚ್ಚು ಒತ್ತಡವನ್ನು ಕಡಿಮೆ ಮಾಡಬೇಕು. ಅವರು ಸಹ ಒಂದು ಸ್ವಚ್ಛತೆಯಲ್ಲಿ ಭಾಗಿಯಾಗಿ ತೊಡಗಿಸಿಕೊಂಡು ಒಂದು ನಗರಸಭೆಗೆ ಮತ್ತು ಪೌರಕಾರ್ಮಿಕರೊಂದಿಗೆ ಕೈ ಜೋಡಿಸಿ ಒಂದು ಒಂದು ಉತ್ತಮವಾದ ಪರಿಸರ ನಿರ್ಮಾಣಕ್ಕೆ ಅವರು ಮುಂದಾಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಕರೆ ಕೊಡ್ತಾ ಇದ್ದೀನಿ. ಅದೇ ರೀತಿ ಮಾಧ್ಯಮ ಮಿತ್ರರು ಸಹ ಎಲ್ಲ ಒಂದು ಪ್ರಚಾರ ಮಾಡಿ ಸಾರ್ವಜನಿಕರು ಎಲ್ಲಂದ್ರೆ ಅಲ್ಲಿ ಕಸ ಇದ್ರೇ ಅಲ್ವಾ ಕಾರ್ಮಿಕರಿಗೆ ಹೆಚ್ಚಿನ ಒತ್ತಡ ಆಗೋದು. ಏನು ನಗರಸಭೆ ವಾಹನಕ್ಕೆ ಕೊಟ್ಟರೆ ಅದು ಅವರಿಗೆ ಸ್ವಲ್ಪ ಕಡಿಮೆ ಕೆಲಸ ಕಡಿಮೆ ಆಗುತ್ತೆ, ಇನ್ನೂ ನಗರೀಕರಣ ಸುಂದರವಾಗಿಡಲು ಒಂದು ಅನುಕೂಲ ಆಗುತ್ತೆ. ಇದಕ್ಕೆ ಎಲ್ಲರೂ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ.
ಏನು ಸರ್ಕಾರ ಸಾರ್ವಜನಿಕ ನಮ್ಮ ಕಾರ್ಮಿಕರಿಗೆ ಅನೇಕ ಸೌಲಭ್ಯಗಳು ಮತ್ತು ಸವಲತ್ತುಗಳನ್ನು ಮಂಜೂರು ಮಾಡ್ತಾ ಇದೆ. ಅದನ್ನು ಆಗ ಪ್ರಾಮಾಣಿಕವಾಗಿ ಅವರಿಗೆ ತಲುಪಿಸುವಂಥ ಕೆಲಸ ನಾವು ಮಾಡಬೇಕು, ಎಲ್ಲ ಅಧಿಕಾರಿ ಸಿಬ್ಬಂದಿಗಳು. ಈ ನಿಟ್ಟಿನಲ್ಲಿ ನಾವು ನಗರಸಭೆ ವತಿಯಿಂದ ಎಲ್ಲ ನಮ್ಮ ಕಾರ್ಮಿಕರಿಗೆ ಒಂದು ಪ್ರತಿ 3 ತಿಂಗಳಿಗೊಮ್ಮೆ ಒಂದು ಅವರಿಗೆ ಆರೋಗ್ಯ ಕಾಪಾಡಲು ಒಂದು ಆರೋಗ್ಯ ಶಿಬಿರಗಳನ್ನ ಏರ್ಪಡಿಸ್ತಾ ಇದ್ದೀವಿ. ಅದೇ ರೀತಿ ಅವರ ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ದಲ್ಲಿ ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಗೂ ಅವ್ರಿಗೆ ಕರ್ಕೊಂಡು ಹೋಗೋದಕ್ಕೆಲ್ಲ ನಮ್ಮ ನಗರಸಭೆ ವತಿಯಿಂದ ಎಲ್ಲ ಕಾರ್ಯಕ್ರಮಗಳು ರೂಪಿಸ್ಕೊಳ್ತಾ ಇದ್ವಿ. ಸರ್ಕಾರದ ಆದೇಶ ರೀತ್ಯ ಏನು ನಮಗೆ ಪ್ರತಿ ಕಾಯಂ ಪೌರ ಕಾರ್ಮಿಕರಿಗೆ 7,000 ವಿಶೇಷ ಭತ್ಯೆ ಕೊಡೋಕ್ಕೆ ಅವಕಾಶ ಇದೆಯೋ ಅದನ್ನೆಲ್ಲ ಕಾರ್ಯಕ್ರಮಗಳು ಅವರ ಅಕೌಂಟ್ ಮುಖಾಂತರ ನಾವು ಅವ್ರಿಗೆ ಅಕೌಂಟ್ ಜಮೆ ಮಾಡಿದ್ವಿ. ಈ ದಿನ ಸಾಮೂಹಿಕವಾಗಿ ಮಾನ್ಯ ಶಾಸಕರ ಮುಖಾಂತರ ಕೊಡುವಂಥ ವ್ಯವಸ್ಥೆ ಕೂಡ ಇದೆ. ಮುಂದುವರೆದು ಈಗ ನಾವು ಏನು ನಮ್ಮ ಕಾರ್ಮಿಕರಿಗೆ ಒಂದು ಸುರಕ್ಷತಾ ದಿನಸಿಗಳು ಕೊಡ್ತೀವಿ, ಅದನ್ನು ಸರಿಯಾಗಿ ಬಳಸ್ತಾ ಇಲ್ಲ. ಅನೇಕ ಸಾರಿ ನಾವು ಅವರಿಗೆ ರಿಕ್ವೆಸ್ಟ್ ಮಾಡಿ ನಿಮ್ಮ ವೈಯಕ್ತಿಕ ಆರೋಗ್ಯ ದೃಷ್ಟಿಯಿಂದ ಸುರಕ್ಷತಾ ಪರಿಕರಗಳನ್ನು ಬಳಸಿ ಅಂತ ಹೇಳ್ತಾ ಇದ್ರು ಕೂಡ ಮಾಡಿಸ್ತಾ ಇಲ್ಲ. ದಯಮಾಡಿ ಇನ್ನೊಂದು ಸರಿ ಮತ್ತೊಂದು ಸರಿ ಅವರ ವಿನಂತಿ ಮಾಡ್ತಾ ಇದ್ದೀನಿ, ಸೇಫ್ಟಿ ಮೆಷರ್ಸ್ನ ಯೂಸ್ ಮಾಡಿ ಸ್ವಚ್ಛತೆಯಲ್ಲಿ ತೊಡಗಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ಕಾರ್ಮಿಕರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ಮುಂದುವರೆದು ಏನು ನಾವು ಪೌರ ಕಾರ್ಮಿಕರಿಗೆ ಅಂತ ವಿಶೇಷವಾಗಿ ಒಂದು ವಿಶ್ರಾಂತಿ ಭವನ ಮತ್ತು ಉಪಹಾರ ಗೃಹ ಏರ್ಪಾಟು ಮಾಡಿದ್ದೀವಿ. ಮಾನ್ಯ ಶಾಸಕರು ಅದನ್ನು ಮೊನ್ನೆ 3 ತಿಂಗಳ ಹಿಂದೆ ಅದನ್ನು ಉದ್ಘಾಟನೆ ಮಾಡಿ ಅವರಿಗೆ ಸೇವೆಗೆ ಒದಗಿಸ್ಕೊಟ್ಟಿದ್ದಾರೆ. ಮೊನ್ನೆ ಭಾನುವಾರ ಮಾನ್ಯ ಜಿಲ್ಲಾಧಿಕಾರಿಗಳು ಬಂದಾಗ ಕೂಡ ಅದಕ್ಕೆ ಇನ್ನೂ ಹೆಚ್ಚಿನವಾಗಿ ಪೌರ ಕಾರ್ಮಿಕರು ಅಲ್ಲಿ ವಿಶ್ರಾಂತಿ ತಗೊಳ್ಳೋದಕ್ಕೆ, ಅವರ ಉಡುಪುಗಳು ಬದಲಾವಣೆ ಮಾಡೋದಕ್ಕೆ ವಿಶೇಷವಾಗಿ ಒಂದು ಕ್ಯಾಬಿನ್ ರಚನೆ ಮಾಡಿ ಅವರು ತುರ್ತು ಸಂದರ್ಭದಲ್ಲಿ ಅವರು ರೆಸ್ಟ್ ತಗೊಳ್ಳೋದಕ್ಕೆ ಒಂದು ಹಾಸಿಗೆ ವ್ಯವಸ್ಥೆ ಅಂತ ಮಾಡಬೇಕು ಅಂತೆಲ್ಲ ಸೂಚನೆಗಳು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಮುಂದಿನ ದಿನದಲ್ಲಿ ಮಾಡ್ತೀವಿ. ಅದಲ್ಲದೆ ಈಗ ನಾವು ಸರ್ಕಾರದಿಂದ ಏನು ಕಾಯಂ ಪೌರ ಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆ ಮಂಜೂರಾಗಿದೆ. ಆ ಗೃಹಭಾಗ್ಯದಲ್ಲಿ 38 ಜನ ನಿವೇಶನ ಹೊಂದಿರೋ ಕಾರ್ಮಿಕರು ಈಗಾಗಲೇ ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಅವರಿಗೆ ಅವರ ಮನೆ ನಿರ್ಮಾಣದ ಹಂತ ಹಂತವಾಗಿ ಅವರಿಗೆ ಅನುದಾನವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇನ್ನು ಉಳಿದ 20 ಮನೆಗಳು ಅವರಿಗೆ ನಿವೇಶನವಿಲ್ಲ. ಅದನ್ನು ಮಾನ್ಯ ಶಾಸಕರಲ್ಲಿ ಮನವಿ ಮಾಡಿ ನಿವೇಶನ ಮಂಜೂರು ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದೀನಿ. ಆ ಬಗ್ಗೆ ಸಹ ಶಾಸಕರು ಮಾತಾಡ್ತಾರೆ. ಅಂತಿಮವಾಗಿ ಎಲ್ಲ ಪೌರಕಾರ್ಮಿಕರು ಒಂದು ನಮ್ಮ ಒಂದು ನಗರ ಒಂದು ವೈದ್ಯರು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಗರದ ಸ್ವಚ್ಛತೆಗೆ ಪ್ರಥಮ ಆದ್ಯತೆ ಕೊಟ್ಟು ನಗರದ ಜನರ ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ತಮ್ಮ ಹೆಜ್ಜೆಯನ್ನು ಮುಂದುವರ್ಸ್ಕೊಂಡ್ ಬರ್ತಾ ಇರೋ ಎಲ್ಲ ಕಾರ್ಮಿಕರಿಗೂ ಮತ್ತೊಮ್ಮೆ ಪೌರ ಕಾರ್ಮಿಕರ ಶುಭಾಶಯವನ್ನು ಹೇಳ್ತಾ ಎಲ್ಲ ಕಾರ್ಮಿಕರಿಗೆ ಮತ್ತು ನೀರು ಸರಬರಾಜು ಸಹಾಯಕರಿಗೆ, ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ, ಎಲ್ಲ ಕಾರ್ಮಿಕರಿಗೆ ನಾನು ವಂದನೆ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.